ಓಂ ಶರವಣ ಭವಾಯ ನಮಃ. ನಮಸ್ಕಾರ ವೀಕ್ಷಕರೇ, ರಾಶಿ ವಿಶೇಷ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಇವತ್ತು ಒಂದು ಅದ್ಭುತವಾಗಿರೋ ವಿಚಾರದ ಬಗ್ಗೆ ಮಾತಾಡೋಣ. ಅದಕ್ಕಿಂತ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಏಕೆ ಅಂದರೆ ಬರೋ ದಿನಗಳಲ್ಲಿ ಇನ್ನೂ ಒಳ್ಳೆ ಒಳ್ಳೆ ವಿಚಾರದ ಬಗ್ಗೆ ತಿಳಿಸ್ಕೊಡ್ತೇನೆ. ನಾವು ಇವತ್ತು ಮಾತಾಡ್ತಾ ಇರೋ ವಿಚಾರ ಬಂದು ಸೋಮವಾರ ಹುಟ್ಟಿದವರ ಬಗ್ಗೆ ಹಾಗೂ ಅವರ ವ್ಯಕ್ತಿತ್ವ, ಮನಸ್ಸು, ಉದ್ಯೋಗ, ಹಣದ ವಿಚಾರ ಹಾಗೂ ಅವರ ಸಂಬಂಧಗಳು ಮತ್ತು ರಿಲೇಷನ್ಶಿಪ್ ಹೇಗಿರುತ್ತೆ ಅಂತ ತಿಳ್ಕೊಳ್ಳೋಣ. ಸೋಮವಾರ ಎಂಬ ದಿನವನ್ನು ಚಂದ್ರಗ್ರಹ ನಿಯಂತ್ರಿಸುತ್ತಾನೆ. ಚಂದ್ರನು ಭೂಮಿಯ ಏಕಮಾತ್ರ ನೈಸರ್ಗಿಕ ಉಪಗ್ರಹ ಆಗಿರುತ್ತೆ. ಇದು ನಮ್ಮ ಮನಸ್ಸು, ಭಾವನೆಗಳು, ನೆನಪುಗಳು, ನಿದ್ರೆ ಮತ್ತು ಕಲ್ಪನಾ ಶಕ್ತಿ ಮೇಲೆ ಪರಿಣಾಮ ಬೀರುತ್ತೆ. ಪೌರಾಣಿಕವಾಗಿ ಕೂಡ ಚಂದ್ರನು ಮನಸ್ಸಿನ ದೇವತೆ ಎಂದು ಕರೆಯಲ್ಪಡುತ್ತಾನೆ. ಈ ಕಾರಣದಿಂದ ಸೋಮವಾರ ಹುಟ್ಟಿದವರ ಮನಸ್ಸು ತುಂಬ ನಾಜೂಕಾಗಿರುತ್ತೆ ಮತ್ತು ಭಾವನಾತ್ಮಕವಾಗಿರುತ್ತೆ. ಹಾಗೂ ಸೋಮವಾರ ಹುಟ್ಟಿದವರ ವ್ಯಕ್ತಿತ್ವ ಮತ್ತು ಸ್ವಭಾವನ ತಿಳ್ಕೊಂಬರೋಣ. ಸೋಮವಾರ ಹುಟ್ಟಿದವರು ಶಾಂತ, ಮೃದು ಸ್ವಭಾವದವರಾಗಿರ್ತಾರೆ. ಎಲ್ಲರ ಜೊತೆ ಸ್ನೇಹದಿಂದ ನಡೆದುಕೊಳ್ಳುವವರಾಗಿರ್ತಾರೆ. ಅವರಿಗೆ ಭಾವನೆಗಳನ್ನು ಒಳಗೆ ಇಟ್ಟುಕೊಳ್ಳುವ ಸ್ವಭಾವ ಜಾಸ್ತಿ ಇರುತ್ತೆ. ಇವರು ಹೊರಗಡೆಯಿಂದ ಮೌನವಾಗಿದ್ದರೂ ಒಳಗಡೆ ಆಳವಾದ ಯೋಚನೆ ಮಾಡುವವರಾಗಿರ್ತಾರೆ. ಹಾಗೂ ಇವರಿಗೆ ಸಹಾನುಭೂತಿ ಮತ್ತು ಕಾಳಜಿಯಿಂದ ತುಂಬಿರುತ್ತಾರೆ. ಇವರಿಗೆ ಆಂತರಿಕ ಶಕ್ತಿ ಹೆಚ್ಚು, ತೊಡಕುಗಳನ್ನು ಶಾಂತಿಯಿಂದ ಗೆಲ್ಲುವ ಶಕ್ತಿ ಜಾಸ್ತಿ ಇರುತ್ತೆ. ಇವರ ಮಾತು, ನಡೆ, ನೋಟ ಎಲ್ಲವೂ ಮೆಲ್ಲನೆಯಾಗಿರುತ್ತೆ, ಆದರೆ ತುಂಬ ಪ್ರಭಾವಶಾಲಿಯಾಗಿರುತ್ತೆ. ಹಾಗೂ ಈ ದಿನ ಹುಟ್ಟಿದವರ ಉದ್ಯೋಗ ಮತ್ತು ಹಣದ ವಿಚಾರ ನೋಡ್ಕೊಂಬರೋಣ. ಚಂದ್ರನು ಜಲತತ್ವದ ಗ್ರಹ. ಇದು ಇತರರನ್ನು ಪಾಲಿಸುವ, ಆರೈಕೆ ಮಾಡುವ ಶಕ್ತಿಯನ್ನು ಸೂಚಿಸುತ್ತದೆ. ಹೀಗಾಗಿ ಸೋಮವಾರ ಹುಟ್ಟಿದವರಿಗೆ ಸೂಕ್ತ ವೃತ್ತಿಗಳು ಯಾವುದಂತ ಅಂದರೆ ಆರೋಗ್ಯ ಕ್ಷೇತ್ರ, ಅದರಲ್ಲಿ ನರ್ಸಿಂಗ್ ಅಥವಾ ಕೌನ್ಸಿಲಿಂಗ್, ಕಲಾಕ್ಷೇತ್ರ, ಸಂಗೀತ, ಬರವಣಿಗೆ, ಪೇಂಟಿಂಗ್, ಶಿಕ್ಷಣ ಕ್ಷೇತ್ರ, ಅದರಲ್ಲಿ ಗುರು ಗುರುಗಳಾಗಿ ವಿದ್ಯಾರ್ಥಿಗಳೊಂದಿಗೆ ಹೃದಯಪೂರ್ವಕವಾಗಿ ಕೆಲಸ ಮಾಡೋದು ಇವರಿಗೆ ತುಂಬ ಇಷ್ಟ ಇರುತ್ತೆ. ಹಾಗೂ ಇವರಿಗೆ ಸಾಮಾಜಿಕ ಸೇವೆಗಳ ವೃತ್ತಿಗಳು ತುಂಬ ಆಗ್ಬರುತ್ತೆ. ಈ ದಿನ ಹುಟ್ಟಿದವರ ಸಂಬಂಧಗಳ ಬಗ್ಗೆ ತಿಳ್ಕೊಂಬರೋಣ. ಸೋಮವಾರ ಹುಟ್ಟಿದವರು ಸಂಬಂಧಗಳಿಗೆ ತುಂಬ ಮಹತ್ವ ಕೊಡುವವರಾಗಿರ್ತಾರೆ. ಇವರು ಒಮ್ಮೆ ನಂಬಿದರೆ ಆ ವ್ಯಕ್ತಿಯನ್ನೇ ಕೊನೆಯವರೆಗೂ ನಂಬುವವರಾಗಿರ್ತಾರೆ. ಪ್ರೀತಿಯಲ್ಲಿ ತುಂಬ ನಿಷ್ಠೆ ಇರುತ್ತೆ. ಕುಟುಂಬದವರ ಮೇಲೆ ಭಾವನೆಗಳು ಗಟ್ಟಿಯಾಗಿರುತ್ತೆ. ಸ್ನೇಹಿತರಲ್ಲಿ ತುಂಬ ಪ್ರೀತಿಯ ಜನರಾಗಿರ್ತಾರೆ. ಅವರು ಎಲ್ಲರ ಮನಸ್ಸಲ್ಲಿ ಒಂದು ಸ್ಥಳ ಮಾಡಿಕೊಳ್ಳುವವರ ಶಕ್ತಿ ಇರುತ್ತೆ ಅವರಿಗೆ. ಚಂದ್ರನ ಪ್ರಭಾವದಿಂದ ಇವರು ಸೂಕ್ಷ್ಮ ಸ್ವಭಾವಿಗಳಾಗಿರೋದ್ರಿಂದ ಕೆಲವೊಮ್ಮೆ ತೀವ್ರ ಭಾವನೆ ಉಂಟಾದರೆ ಬೇಸರ, ಅಪನಂಬಿಕೆ ಮತ್ತು ನಕಾರಾತ್ಮಕ ಚಿಂತನೆಗಳು ಕಾಡಬಹುದು. ಅದಕ್ಕೆ ಧ್ಯಾನ, ಶಾಂತಿ ಮತ್ತು ಧೈರ್ಯ ಇವು ನೆರವಾಗುತ್ತೆ ಅವರಿಗೆ.
ವಿಜ್ಞಾನಿಗಳ ಪ್ರಕಾರವು ಚಂದ್ರಗ್ರಹ ನಮ್ಮ ಆಲೋಚನೆ ಮತ್ತು ನಿದ್ರೆ ಪ್ಯಾಟ್ರನ್ ಮೇಲೆ ಪರಿಣಾಮ ಬೀರುತ್ತೆ ಅಂತ ಹೇಳ್ತಾರೆ. ಲೂನಾರ್ ಸೈಕಲ್ಸ್ ಅಥವಾ ಪೂರ್ಣಚಂದ್ರ ದಿನಗಳಲ್ಲಿ ಜನರು ಹೆಚ್ಚು ಭಾವನಾತ್ಮಕ ಆಗ್ತಾರೆ ಎಂಬುದು ಅಧ್ಯಯನಗಳು ಸಾಬೀತುಪಡಿಸಿವೆ. ಸೋಮವಾರ ಹುಟ್ಟಿದವರು ಈ ಚಂದ್ರಶಕ್ತಿಯ ಪ್ರಭಾವದಿಂದ ಕಲ್ಪನೆಯ ಶಕ್ತಿ, ಕಲಾತ್ಮಕತೆ, ಆಂತರಿಕ ಶಕ್ತಿ ಹೊಂದಿರುತ್ತಾರೆ. ತಮ್ಮ ಮನಸ್ಸನ್ನು ಸಂಯಮದಲ್ಲಿಟ್ಟರೆ ಯಶಸ್ಸು ಖಚಿತವಾಗುತ್ತೆ. ಇನ್ನು ಸೋಮವಾರ ಹುಟ್ಟಿದವರಿಗೆ ಒಂದು ಪ್ರೀತಿಯ ಸಂದೇಶ ಕೊಡೋದಾದರೆ, ನಿಮ್ಮೊಳಗಿನ ಶಕ್ತಿ ನಿಮ್ಮ ಮನಸ್ಸಿನ ಶಕ್ತಿಯಾಗಿದೆ. ಈ ಶಕ್ತಿಯನ್ನು ಬೇರೆಯವರು ಅರ್ಥ ಮಾಡಿಕೊಳ್ಳದಿದ್ದರೂ ನೀವು ತಾಳ್ಮೆಯಿಂದ ಸಾಗಿದರೆ ಯಶಸ್ಸು ನಿಮಗೆ ಶಾಶ್ವತವಾಗಿರುತ್ತೆ. ನಿಮ್ಮ ಮೌನವೇ ನಿಮ್ಮ ಶಕ್ತಿ, ನಿಮ್ಮ ಕಾಳಜಿಯೇ ನಿಮ್ಮ ಸಮರ್ಥತೆ, ನಿಮ್ಮ ಕಲ್ಪನೆಯೇ ನಿಮ್ಮ ಶಕ್ತಿಯಾಗಿರುತ್ತೆ. ಈಗಿನ ಯುಗದಲ್ಲಿ ನಿಮ್ಮಂತಹ ಶಾಂತ, ಭಾವನಾತ್ಮಕ, ಕಲಾತ್ಮಕ ಆತ್ಮಗಳು ಬಹುಮಾನವಾಗಿದೆ ಅಂತ ಹೇಳ್ಬೋದು. ನಿಮ್ಮಲ್ಲಿರುವ ಶಾಂತಿಯ ಚಂದ್ರನು ಬೆಳಕು ಇತರರಿಗೆ ಜೀವನವನ್ನು ಬೆಳಗಲಿ ಅಂತ ಹೇಳಿ ಈ ಎಪಿಸೋಡ್ನ ಮುಗಿಸೋದಕ್ಕೆ ಇಷ್ಟಪಡ್ತೀನಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ನಿಮ್ಮ ಸೋಮವಾರ ಹುಟ್ಟಿದವರ ಸ್ನೇಹಿತರಿಗೆ ಕಳಿಸಿಕೊಡಿ ಹಾಗೂ ನೀವು ಯಾವತ್ತು ಹುಟ್ಟಿರೋದು ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿಕೊಡಿ. ದೈವಶಕ್ತಿ ನಿಮ್ಮ ಜೊತೆ ಸದಾ ಇರಲಿ. ಧನ್ಯವಾದಗಳು.